ಮೋಹನ್ ಅಂತ ಇದ್ದಾರೆ. ಸುಮಾರು 600 ಹಾಡುಗಳಿಗೆ ಸಂಗೀತ ಸಂಯೋಜನೆ ಮಾಡಿದ್ದಾರೆ. ಸುಮಾರು 60 ಸಿಡಿಗಳು ಕ್ಯಾಸೆಟ್ಗಳು ಮಾಡಿದ್ದಾರೆ. ನಾವೆಲ್ಲರೂ BR Lakshmanarao, HS Venkateshamurthy, MN Vyasarao, H Gundiraj ಇವರೆಲ್ಲರ ಜೊತೆಗೆ ನಾವು ಬೆಳೆದಿದ್ದೀವಿ. ನಾನು 35 ಇಯರ್ಸ್ ಹಿಂದೆ ಬೆಂಗಳೂರಿಗೆ ಬಂದೆ, ಬಿಜಾಪುರ ಜಿಲ್ಲೆ ಇಂಡಿ ತಾಲೂಕು ಅಂಚುಗಿಯಿಂದ. ಇಲ್ಲಿ ಇರ್ತಕ್ಕಂಥ ಕಾರ್ಮಿಕರನ್ನೆಲ್ಲ ನೋಡಿ ನನಗೆ ಸ್ವಲ್ಪ ಅವರ ಮಕ್ಕಳಿಗೂ ಸಹಿತ ಎಜುಕೇಶನ್ ಕೊಡಬೇಕು ಅನ್ನೋದು ಬಂತು. ನಾನು ನಮ್ಮ ಊರಿಗೆ ಹೋಗ್ಬಿಟ್ಟು ಬಿಜಾಪುರ ಮತ್ತು ಬಾಗಲಕೋಟೆ ಹಳ್ಳಿಗಳಲ್ಲಿ ಡಂಗೂರು ಹೊಡೆದು ಹೇಳ್ತಿದ್ದೆ, ಬೆಂಗಳೂರಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಅರ್ಜಿ ಹಾಕೋರು ಯಾರಿಲ್ಲ, ಯಾರಾದ್ರೂ ಇದ್ರೆ ಬನ್ನಿ, ನಾನು ಅರ್ಜಿ ಹಾಕಿಸ್ಕೊಡ್ತೀನಿ ಮತ್ತು ನಾನು ಹೇಳಿದಂತೆ ನೀವು ಎಕ್ಸಾಮ್ ಬರೀಬೇಕು, ಪ್ರಿಪರೇಷನ್ ಮಾಡಬೇಕು ಫಿಸಿಕಲ್ ಆಗಿ. ಅದೇ ರೀತಿ ಅವರು ಮಾಡಿದರು. ಇವತ್ತು 7,000 ಜನ ಪೊಲೀಸರು, ಕಂಡಕ್ಟರ್ಗಳು, ಡ್ರೈವರ್ಗಳು. ಹೇಗೆ ಬೆಂಗಳೂರು ಬೆಳೀತಾ ಇತ್ತು, BTS ಅಂತ ಬೆಂಗಳೂರು ಟ್ರಾನ್ಸ್ಪೋರ್ಟ್ ಸರ್ವಿಸ್, ಅಲ್ಲಿಂದ ಇವತ್ತು BBMTC ತನಕ ಏನ್ ಬೆಳೀತಿದೆಯೋ ಸುಮಾರು 4,500 ಜನ ಕಂಡಕ್ಟರ್ ಡ್ರೈವರ್ಗಳಿದ್ದಾರೆ ಉತ್ತರ ಕರ್ನಾಟಕದಿಂದ. ನಾನು ಅವರಿಗೆ ಮಾರ್ಗದರ್ಶನ ಮಾತ್ರ ಮಾಡಿದ್ದೀನಿ. ಅವರಿಗೆ ಅರ್ಜಿ ಹಾಕೋದು ಹೇಗೆ ಮತ್ತು ಯಾವಾಗ ಕರೀತಾರೆ ಅದನ್ನು ಮಾಹಿತಿ ಕೊಟ್ಟಿದ್ದೀನಿ. ಇವತ್ತು ನನ್ನ ಮುಂದೆ ಇರೋದು ಇವತ್ತಿನ ಪ್ರೆಸೆಂಟ್ ಆಗಿ ನವೋದಯ ವಿದ್ಯಾಲಯದಲ್ಲಿ ಅಡ್ಮಿಷನ್ ಬರೀಬೇಕಾದ್ರೆ 6ನೇ ಕ್ಲಾಸಿನಿಂದ 12ನೇ ಕ್ಲಾಸ್ ತನಕ ಅಲ್ಲಿ ಎಜುಕೇಶನ್ ಇರ್ತದೆ. ಅಡ್ಮಿಷನ್ ಆಗಬೇಕಾದ್ರೆ 5ನೇ ಕ್ಲಾಸಲ್ಲಿ ಪರೀಕ್ಷೆ ಬರೀಬೇಕು. ಪರೀಕ್ಷೆ ಬರೀಬೇಕಾದ್ರೆ ಅರ್ಜಿಗಳು ಕರೀತಾರೆ ಪ್ರತಿ ವರ್ಷ. ಸುಮಾರು ಜುಲೈನಲ್ಲಿ ಆಗಸ್ಟಲ್ಲಿ ಕರೆದ್ರೆ ಸೆಪ್ಟೆಂಬರ್ 15 ಲಾಸ್ಟ್ ಡೇಟ್ ಇರ್ತದೆ. ಇಷ್ಟು ವರ್ಷ ನೋಡ್ಕೊಂಡು ಬಂದಿದೆ ನಾವು. ಟೋಟಲಿ ಇಲ್ಲಿವರೆಗೂ 41 ವರ್ಷಗಳಿಂದ ನವೋದಯ ವಿದ್ಯಾಲಯ ನಡೀತದೆ ನಮ್ಮ ದೇಶದಲ್ಲಿ. ನಮ್ಮ ದೇಶದ 661 ಜಿಲ್ಲೆಗಳಲ್ಲಿ ಒಂದು ಜಿಲ್ಲೆಗೆ ಒಂದರಂತೆ 661 ಸ್ಕೂಲ್ಗಳಿದ್ದಾವೆ, ತಮಿಳುನಾಡು ಹೊರತುಪಡಿಸಿ. ತಮಿಳುನಾಡಲ್ಲಿ ಯಾವುದೋ ಒಂದು ನವೋದಯ ವಿದ್ಯಾಲಯಗಳಿಲ್ಲ. ಎಲ್ಲ ಟೆರಿಟರಿಗಳಲ್ಲಿ ಸಹಿತ, ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಸಹಿತ ಈ ಸ್ಕೂಲ್ಗಳಿದ್ದಾವೆ. ಇಲ್ಲಿ ಈ ವರ್ಷ ಅರ್ಜಿ ಕರೆದಿರುವುದು ಜೂನ್ ಮತ್ತು ಜುಲೈನಲ್ಲಿ. ಜುಲೈ 29ನೇ ತಾರೀಕು ಲಾಸ್ಟ್ ಡೇಟ್. ಅವ್ರು ಕರಿಬೇಕಾಗಿತ್ತು ಆಗಸ್ಟ್ನಲ್ಲಿ ಮತ್ತು ಸೆಪ್ಟೆಂಬರ್ 15 ಲಾಸ್ಟ್ ಡೇಟ್ ಇರಬೇಕಾಗಿತ್ತು. 15 ಲಾಸ್ಟ್ ಡೇಟ್ ಇಲ್ಲ, ಸೆಪ್ಟೆಂಬರ್ 20, ಈಗ ಜುಲೈ 29 ಲಾಸ್ಟ್ ಡೇಟ್, 29 ಲಾಸ್ಟ್ ಡೇಟ್. ಈಗ ಅವರೇ ಕೊಟ್ಟಂತ ಪ್ರಣಾಳಿಕೆ ಇದೆ ಮತ್ತು ಅಡ್ವರ್ಟೈಸ್ಮೆಂಟ್ ಇದೆ. ನಾನು ಪ್ರತಿ ವರ್ಷ ಏನ್ ಮಾಡ್ತೀನಿ, ಅವರಿಗೆ ಒಂದು ವಾರ 7 ದಿನಗಳ ಕಾಲ ಉಚಿತ ಮಾಹಿತಿ ಶಿಬಿರವನ್ನು ಮಾಡ್ತೀನಿ. ಈಗ ಪತ್ರಿಕೆಗಳಲ್ಲಿ ನೀವೆಲ್ಲ ನೋಡ್ಬೇಕು, ವಾರ್ತಾ ಭಾರತಿ, ವಿಜಯ ಕರ್ನಾಟಕ, ಪ್ರಜಾವಾಣಿಯಲ್ಲಿ ಸೆಕೆಂಡ್ ಪೇಜ್ ಅಲ್ಲಿ ಬಂದಿದೆ. ಎಲ್ಲ ಪೇಜ್ಗಳಲ್ಲಿ ಒಂದು ಹಾಫ್ ಪೇಜ್ ಕೊಟ್ಟಿರ್ತಾರೆ, A4 size half page ಮೇಲೆ ಕೊಟ್ಟಿರ್ತಾರೆ. ಅದು ನಮಗೆ ಬಹಳ ಹೆಲ್ಪ್ ಆಗಿದೆ. ಜನರು ಬಂದು ಹೇಳಿದ್ದಾರೆ, ಸುಮಾರು ನಾವು CBSE ICSE ಓದಿಸ್ಬೇಕಾಗಿತ್ತು, 7 ವರ್ಷ ನಾವು ಓದಿಸಿದೀವಿ, 7 ಲಕ್ಷ ರೂಪಾಯಿ ಉಳಿತಾಯ ಆಯಿತು. ನಮ್ಮ ಜೊತೆಗಿದ್ದವ್ರು 7 ಲಕ್ಷ ರೂಪಾಯಿ ಕೊಟ್ಟು ಓದಿದ್ದಾರೆ, ಬಟ್ ನಮಗೆ ಸಿಕ್ಕಂತ ಎಜುಕೇಶನ್ ಅವ್ರಿಗೆ ಸಿಕ್ಕಿಲ್ಲ. ಮತ್ತು ಅವ್ರಿಗೆ ಸಿಕ್ಕಂತ ಸತ್ಸಂಗ ಆಗಲಿ, ಅಲ್ಲಿ ಇರ್ತಕ್ಕಂಥ ಸಭ್ಯತೆಗಳಾಗಲಿ ಅವ್ರಿಗೆ ಸಿಕ್ಕಿಲ್ಲ. ನಮಗೆ ಒಳ್ಳೆ ಒಂದು ಸಭ್ಯತೆ ಸಿಕ್ತು, ನಮ್ಗೆ ಒಳ್ಳೆ ಅವಕಾಶ ಸಿಕ್ತು. ನಾವು ಇಂಜಿನಿಯರಿಂಗ್ ಅಡ್ಮಿಷನ್ ಆಗಿದ್ದೀವಿ. ಎಲ್ಲ ಎಷ್ಟೋ ಜನ ಮಾಹಿತಿ ಕೊಟ್ಟಂತವ್ರು MBBS ಎಲ್ಲ ಮುಗಿಸ್ಕೊಂಡ್ ಬಂದಿದ್ದಾರೆ. ಅವರು ನಾವು ಮಾಹಿತಿ ಕೊಟ್ಟಿದ್ದಾರೆ. ಅದೇ ರೀತಿ ಈ ವರ್ಷ ನಾನು ಮಾಡ್ತಾ ಇದ್ದೀವಿ. ನಾಳೆ 19ನೇ ತಾರೀಕಿನಿಂದ 25ನೇ ತಾರೀಕು ತನಕ, ಶನಿವಾರದಿಂದ ಶುಕ್ರವಾರದವರೆಗೂ 7 ದಿನಗಳ ಕಾಲ ಎಲೆಕ್ಟ್ರಾನಿಕ್ ಸಿಟಿನಲ್ಲಿ, ದೊಡ್ಡತೊಂಗು ರಸ್ತೆಯಲ್ಲಿ, ಆಮೇಲೆ ಕನಕಪುರ ರೋಡಲ್ಲಿ ಕೊಡಲಗುಂಟೆ ಕ್ರಾಸ್ನಲ್ಲಿ ಮೆಟ್ರೋ ರೈಲ್ವೆ ಸ್ಟೇಷನ್ ಹತ್ತಿರನೇ ಇದೆ, ಅಲ್ಲಿ ಈ ಮಾಹಿತಿ ಶಿಬಿರವನ್ನು ನಾನು ಏರ್ಪಡಿಸಿದ್ದೀನಿ. ಅವ್ರು ಫೋನ್ ಮಾಡಿದಾಗ ನಾನು ಫೋನ್ ಮಾಡಿ ಕೊಟ್ಟಿದ್ದೀನಿ, ಲ್ಯಾಂಡ್ ಲೈನ್ ಕೊಟ್ಟಿದ್ದೀನಿ ಮತ್ತು ಮೊಬೈಲ್ ನಂಬರ್ ಕೊಟ್ಟಿದ್ದೀನಿ. ವಾಟ್ಸಪ್ ಅಲ್ಲಿ ಅವರ ಹೆಸರು ಮತ್ತು ಅವರ ಫೋನ್ ಹೆಸರು ಮತ್ತು ಫೋನ್ ನಂಬರ್ ಕೊಟ್ಟರೆ ಅವ್ರಿಗೆ ನಾನು ಟೈಮಿಂಗ್ ಕೊಡ್ತೀನಿ, ಎಷ್ಟು ಗಂಟೆಗೆ ಬರ್ಬೇಕಂತ ಹೇಳ್ಬಿಟ್ಟು. ಒಂದು ಅರ್ಧ ಗಂಟೆ 1 ಅವರ್ ಇರ್ತದೆ. ಒಂದು 2 ಬ್ಯಾಚ್ಗಳಲ್ಲಿ ನಾನು ಅವ್ರಿಗೆ ಹೇಳ್ಕೊಡ್ತೀನಿ. ಕೆಂಗೇರಿಯಲ್ಲಿ ಹೇಳ್ಕೊಡ್ತೀನಿ, ಮೈಸೂರು ಕೆಂಗೇರಿನಲ್ಲಿ ಉರ್ದು ಸ್ಕೂಲ್, ಸರ್ಕಾರಿ ಉರ್ದು ಶಾಲೆಯಲ್ಲಿ ಅಲ್ಲಿ ನಾನು ಟೈಮ್ ಕೊಟ್ಟು ಅವ್ರಿಗೆ ಹೇಳ್ಕೊಡ್ತೀನಿ. ಅವ್ರು ಬಂದ್ಬಿಟ್ಟು ನಮ್ಗೆ ಭೇಟಿ ಆಗೋದು. ಇಲ್ಲಿ ಜನರಲ್ ಅವರಿಗಿದೆ 50 ಸೀಟುಗಳು, OBC ನವರಿಗೆ 25 ಸೀಟುಗಳು, SC ನವರಿಗೆ 15, STಗೆ 7, ಅಂಗವಿಕಲ 3 ಮತ್ತು 33 ಸೀಟುಗಳು ಹೆಣ್ಣು ಮಕ್ಕಳಿಗಾಗಿ ಕಾಯ್ದಿರಿಸಲಾಗಿದೆ. ಬೆಂಗಳೂರು ನಗರ ಜಿಲ್ಲೆಗೆ ಮಾತ್ರ ಎಲ್ಲ ಜಿಲ್ಲೆಗಳಲ್ಲಿ ಟೌನ್ ಅಲ್ಲಿ 25, ಗ್ರಾಮೀಣದಲ್ಲಿ 75 ಇರ್ತದೆ. ಆದ್ರೆ ಬೆಂಗಳೂರು ನಗರ ಜಿಲ್ಲೆಗೆ ಮಾತ್ರ 50 ನಗರ ಭಾಗಕ್ಕೆ ಮತ್ತು 50 ಗ್ರಾಮೀಣ ಭಾಗಕ್ಕೆ, 50-50 ಆ ರೀತಿಯಲ್ಲಿ ಕೊಟ್ಟಿದ್ದಾರೆ. ಇದೆಲ್ಲರಿಗೂ ಮುಂದಿನ ಉದ್ದೇಶದಿಂದ ದಯವಿಟ್ಟು 4ನೇ ಕ್ಲಾಸು ಮತ್ತು 3ನೇ ಕ್ಲಾಸ್ ಪಾಸ್ ಆಗಿ, 3ನೇ ಕ್ಲಾಸು 4ನೇ ಕ್ಲಾಸ್ ಪಾಸ್ ಆಗಿ 5ನೇ ಕ್ಲಾಸ್ ಓದ್ತಿದ್ರೆ ಅಂತವರೆಲ್ಲ ಎಲ್ಲಿ ಇರ್ತಾರೆ, ಎಲ್ಲರೂ ಸಹಿತ ಇಲ್ಲಿ ಅರ್ಜಿಗಳ ಹಾಕಿ ನಮ್ಮ ಹತ್ರ ಬನ್ನಿ, ನಾವು ಅರ್ಜಿ ಹಾಕೋದು ಹೇಗೆ ಅಂತ ಹೇಳ್ಕೊಡ್ತೀವಿ. ಮತ್ತು ಅಲ್ಲಿ ಗಣಿತ ವಿಷಯ 25 ಮಾರ್ಕ್ಸ್ಗೆ, ಲ್ಯಾಂಗ್ವೇಜ್ ಭಾಷಾ ಸಾಮರ್ಥ್ಯ 25 ಮಾರ್ಕ್ಸ್ಗೆ, ಹಾಗೂ ಮೆಂಟಲ್ ಎಬಿಲಿಟಿ ಮಾನಸಿಕ ಸಾಮರ್ಥ್ಯ 50 ಮಾರ್ಕ್ಸ್ಗಳಿಗೆ ಅಂಕಗಳಿಗೆ ಇರ್ತದೆ. ಅದು ಆ ರೀತಿ ಅವ್ರು ಮಾಡಬಹುದು. ಇದರಲ್ಲಿ 21 ಭಾಷೆಗಳಲ್ಲಿ ಭಾರತೀಯ 20 ಬೇರೆ ಜಿಲ್ಲೆಗಳಿಂದ, ಬೇರೆ ಬೇರೆ ತಾಲೂಕುಗಳಿಂದ ಇಲ್ಲಿ ಬಂದು ಸೆಟ್ಲ್ ಆಗಿರೋದ್ರಿಂದ ಅವರ ಆಧಾರ್ ಕಾರ್ಡ್ಗಳು ಬೆಂಗಳೂರಲ್ಲಿಲ್ಲ, ತುಂಬಾ ಕಷ್ಟ ಅನುಭವಿಸ್ತಾ ಇದ್ದಾರೆ. ಕೊನೆಯದಾಗಿ ಒಂದು ಮಾತು ನಾನು ಪತ್ರಕರ್ತರಿಗೆ ಮತ್ತು ನಮ್ಮ ವರದಿಗಾರರಿಗೆ ತಿಳಿಸುವುದೇನೆಂದ್ರೆ, ಪ್ರತಿ ವರ್ಷ ಸೆಪ್ಟೆಂಬರ್ 15ನೇ ತಾರೀಕು ಲಾಸ್ಟ್ ಡೇಟ್ ಇರ್ತಿತ್ತು, ಕೊನೆಯ ತಾರೀಕು ಇರ್ತಿತ್ತು. ಈ ವರ್ಷ ಜುಲೈ 29ನೇ ತಾರೀಕು ಕೊನೆಯ ತಾರೀಕು ಮಾಡಿದ್ದಾರೆ. ಅಂದಾಜು 2 ತಿಂಗಳು ಮುಂಚಿತವಾಗಿ ಇದನ್ನು ಕ್ಲೋಸ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಇದರ ಬಗ್ಗೆ ಗಮನ ಹರಿಸಬೇಕು. ಇಲ್ಲಿವರೆಗೂ ನಮಗೆ ಪತ್ರಕರ್ತರು ಸಾಕಷ್ಟು ಸಹಾಯ ಮಾಡಿದ್ದಾರೆ, ಅವರಿಂದ ಜನರಿಗೆ ಸಾಕಷ್ಟು ಉಪಯೋಗ ಆಗಿದೆ. ಈ ಪತ್ರಿಕೆಗಳು ನಾವು ರೆಗ್ಯುಲರ್ ಆಗಿ ಓದ್ತಾ ಇದ್ವಿ. ಪ್ರತಿದಿನ ನಾವು ಪತ್ರಿಕೆ ಇಲ್ಲದೆ ಇಲ್ಲ. ಮತ್ತು ರೇಡಿಯೋಗಳು ಬೆಳಿಗ್ಗೆ 7:05 ಪ್ರದೇಶ ಸಮಾಚಾರ, 7:35 25:35 ಕನ್ನಡದಲ್ಲಿ ವಾರ್ತೆಗಳು, ಒಂದು ದಿನಕ್ಕೆ 7 ವಾರ್ತೆಗಳು ನಾವು ಕಂಪಲ್ಸರಿ ಓದೇ ಓದ್ತೀವಿ. ಮತ್ತು ಈ ನಾವು ಜ್ಯೋತಿ ಗಾಯನ ಸಭಾದಿಂದ ಎಲ್ಲಾ ಸ್ಕೂಲ್ಗಳಲ್ಲಿ, ಎಲ್ಲಾ ಬಡಾವಣೆಗಳಲ್ಲಿ, ಮನೆ ಮನೆಗಳಲ್ಲಿ ಹೋಗ್ಬಿಟ್ಟು ಹಾಡು ಹೇಳ್ಕೊಡ್ತೀವಿ. ಅದಕ್ಕೆ ನಾವು ಯಾವುದು ಚಾರ್ಜ್ ಮಾಡಲ್ಲ.
ಅಂದ್ರೆ ಬೆಂಗಳೂರಿನಲ್ಲಿ ವಾಸ ಇರುವ.
ನನ್ನ ಹೆಸರು
ಮಾತ್ರ ಇರೋದು ಅಂತ ನೀವು ಹೇಳೋದು.
ನಾವು ಮಾಡೋದು ಬೆಂಗಳೂರಲ್ಲಿ ವಾಸ ಆಗಿರೋರು ಮಾತ್ರ.
ಬೆಂಗಳೂರು.
ಅವರು ಬೆಂಗಳೂರಲ್ಲಿ ವಾಸವಾಗಿರ್ಬೇಕು. ಆ ನಮ್ಮ ಹೆಚ್ಚಿಗೆ ಬರ್ತಾ ಇರೋದು ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ. ಸುಮಾರು 25 ವರ್ಷಗಳಿಂದ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಆಗಿದೆ. ಹೆಚ್ಚಿಗೆ ಅರ್ಜಿಗಳು ಏನಾದ್ರು ಬಂದ್ರೆ ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ ಹೊಸ ನವೋದಯ ವಿದ್ಯಾಲಯ ಕೊಡ್ತಾ ಇದ್ದಾರೆ. ನಮ್ಮ ಡಾಕ್ಟರು ಹೊಸದಾಗಿ ಮೆಂಬರ್ ಆಫ್ ಪಾರ್ಲಿಮೆಂಟ್ ಆಗಿದ್ದಾರೆ ಅವರು, ನಮ್ಮ ಜಯದೇವ ಹಾಸ್ಪಿಟಲ್ ಮಂಜುನಾಥ್, ಡಾಕ್ಟರ್ ಮಂಜುನಾಥ್ ಸಾಹೇಬರು ಅವ್ರು ಹೇಳಿದ್ದಾರೆ, ನಾನು ಲೆಟರ್ ತಗೊಂಡಿದ್ದಾರೆ. ಅರ್ಜಿಗಳು ಏನಾದ್ರು 3,000ಕ್ಕಿಂತ ಜಾಸ್ತಿ ಬಂದಿದ್ದಾದ್ರೆ ಒಂದು ಹೊಸ ಜವಾಹರ್ ನವೋದಯ ವಿದ್ಯಾಲಯ ಕೊಡ್ತಾ ಇದ್ದಾರೆ. NRR ಅಲ್ಲಿ 42 ಎಕರೆ ಜಮೀನಿದೆ ಸರ್ಕಾರದಿಂದ, ಮತ್ತು ಜಿಲ್ಲೆ ಹತ್ತಿರ ಬೊಮ್ಮನಹಳ್ಳಿನಲ್ಲಿ 72 ಎಕರೆ ಜಮೀನಿದೆ. ಅಲ್ಲಿ ಸಹಿತ ನಾವು ಮಾಡಲಿಕ್ಕೆ ತಯಾರಿದ್ದೀವಿ. ಅದಕ್ಕೆ ಹೆಚ್ಚಿನ ಅರ್ಜಿಗಳು ಹಾಕಿದ್ದಾದ್ರೆ ಇದೆಲ್ಲ ಜನರಿಗೆಲ್ಲ ಅವಕಾಶ ಆಗ್ತದೆ. ಇದರ ಸದುಪಯೋಗ ಪಡ್ಕೊಳ್ಳಿ. ಯಾವುದೇ ಎಕನಾಮಿಕಲ್ ಆರ್ಥಿಕ ಬ್ಯಾಕ್ಗ್ರೌಂಡ್ ಇಲ್ಲದೇ ಅವರ ಸಾಹುಕಾರರಲ್ಲಿ ಬಡವರಲ್ಲಿ.